ಬರ್ರಿ ನಾಷ್ಟ ಮಾಡಮಿ.
ನಾ ಹೋನ ಮಾಡ.
ನೋಡ್ರಿ, ಗಾಳಿ ಬಿಸ್ಲತ್ತದ, ಚಿಟಿ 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 ಮಳಿ ಹೊಂಟತ್ ನೋಡ್ರಿ ಈಗ.
ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯ. Welcome to Ambika Santosh vlogs. ಇವತ್ತು ನನ್ನ ಫಸ್ಟ್ ಎಕ್ಸಾಮ್ ಅದ ನೋಡ್ರಿ. ಅದಕ್ಕೆ ನಾ ದಿನ ನಂತದ ಬಾದಾಮ್.
ಆಯ್ತಾಯ್ತು, ನೀ ಬದಾಮ್ ತಿನ್ನು, ನಾ ಬಡ ಬಡ ಚಾ ಮಾಡ್ಕೊಂಬರ್ತೀನಿ. ಓಕೆ, ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ನೋಡ್ರಿ, ಟಿಫಿನ್ ಅದು ಏನೂ ಒಯ್ಯೋದಿಲ್ಲ. ಈಗ ಸಾಬರ್ ರೆಡಿ ಆಗ್ಬಿಟ್ರೆ ನಾನು ನೋಡಿ ದೇವಿ ಕಣ್ಣಂಗೆ ಕಾಣಿಸ್ಲತ್ತೀನಿ. ನಿನ್ನಂತೂ ಒಟ್ಟ ಹಾಲೇ ಸಿಕ್ಕಿಲ್ಲ ನಿಮ್ಗೆ ಗೊತ್ತಾ ನಿನ್ನೆ ಏನಿತ್ತಂತ ಶಿವರಾತ್ರಿ. ಸೊ ನೋಡ್ರಿ, ನಾ ಈಗ ಚಾ ಇಟ್ಟೀನಿ. ಅಲ್ಲಿ ನೋಡ್ರಿ, ಮಸ್ತನತ್ತ ಕರಿ ಚಾ ರೆಡಿ ಆಗತ್ತದ. ಈಗ ಒಂದಿಷ್ಟು ಅವನಿಗೆ ಚಾ ರಸ್ ಕೊಡ್ತೀನಿ. ಮತ್ತು ಹನ್ನೊಂದರ ತನಕ ಮನೆಗೆ ಬಂದ್ಬಿಡ್ತಾನೆ. ಹನ್ನೊಂದಕ್ಕೆ ಒಂದು ಪೇಪರ್ ಮುಗಿತ, ಹನ್ನೊಂದುವರೆ ಒಳಗೆ ಬಂದ್ಬಿಡ್ತಾನೆ, ಹನ್ನೊಂದು ಹನ್ನೆರಡರ ಒಳಗೆ. ಟಿಫಿನ್ ಏನು ಒಯ್ಯಲಾಗ್ಯಾನ್ರಿ ಅವ. ತೋ ಈಗ ಬಡಬಡವನಿಗೆ ಚಾ ರಸ್ ಕೊಡಮ್ರಿ. ಈಗ ಇದು ಒಯ್ಯಲತ್ತಾನ ಬಾಳಿಕೆ ಚಿಪ್ಸ ಚಕ್ಲಿ ಇದು ಒಯ್ತೀನಿ ಮಮ್ಮಿ ಎಲ್ಲಕತ್ತಾನ. ಕು ಮತ್ತು ಚಾಕೋಸ್ ಅದು ತೊಗೊಂಡಾನ, ಸಮ್ ಲಿಟಲ್ ಸ್ನ್ಯಾಕ್ಸ್ ಅಂತ ಕೇಸಿನ. ಜಲ್ದಿ ತಿನ್ನು ಮಮ್ಮ, ಇದು ತರ ಹೊಂಟೀನಿ, ಚಾರಸ್ ತರ್ಲತ್ತೀನಿ, ಜಲ್ದಿ ತಿನ್ನು.
ಚಾರ.
ಹ್ಞೂ, ಜಲ್ದಿ ತಿನ್ನು ಅಮ್ಮ, ಜಲ್ದಿ ತಿನ್ನು.
ಅರೆ रहने दो.
ಇದು ಇಷ್ಟು ತಿಂದು ಹೋಗ್ತೀನಂತ ನೋಡ್ರಿ, ಪರೆ ತೊಗೊಂಬರ್ತೀನಿ ಅದು. ನೋಡ್ರಿ, ಟೈಮ್ ಮತ್ತೆ ಚಾ ಕುಡಿ ಅಂದ್ರೆ ಈಗ ಓದ್ಕೋತ ಕುಂತ ನೋಡ್ರಿ. ಎಣ ಎಣ ಫಸ್ಟ್ ಚಾ ಕುಡಿ, ಚಾ ಕುಡಿ.
ಸಿಕ್ಕತ್ತು ಸಿಕ್ಕತ್ತು.
ಸಿಕ್ಕತ್ತು ಅದು ಸಿಗಲಕ್ಕ ಪಲ್ಲೆ ಚಾ ಕುಡಿ. ಇವ ಮಕ್ಕೊಂಡ ನೋಡ್ರಿ ಸಾಬ. ಇನ್ ಪೇಪರ್ ಇನ್ನ ಲೇಟ್ ಅವ್ರಿ, ಇನ್ನು ಮುಂದಿನ ತಿಂಗಳು ನಿನ್ನ ಪೇಪರ್ ಸ್ಟಾರ್ಟ್ ಆಗ್ತಾವ್ರಿ.
ನನ್ ಮುಗಿದ ಬೆಳಕ ಒಂದು ಸ್ಟಾರ್ಟ್ ಆದದ ಇಷ್ಟ ನಂಗೆ ಗೊತ್ತದ.
ಏ ಇಲ್ಲ ಇಲ್ಲ, ಅವ್ರ ಮ್ಯಾಮ್ ಅಂದಾರ ಹತ್ತು ತಾರೀಕು ಆದ್ಬೇಕದ ಅಂತ ಕೇಸಿನ.
ಅದೇ.
ನೋಡಮ್ಮ.
ಫು ಫು.
ಚಿಕ್ಕು, ಕಂಗ್ರ್ಯಾಚುಲೇಷನ್ ಅಮ್ಮ, ಚಂದ ಪೇಪರ್ ಮಾಡೋಕೆ. ಆ
Thank you, best of luck.
ಹಾಂ, ನನಗಿಲ್ಲ ನಿನಗೆ. ನೋಡ್ರಿ ಈ ಸಾಬೂನು. ಮಿಕ್ಕು, ಮಿಕ್ಕ, ಗುಡ್ ಮಾರ್ನಿಂಗ್.
Good morning.
ಏ ನಶೆಲಿ ಕಣ್ಣಾಗ್ಯದಲ್ಲೋ ನಿಂದು. ಪಟ್ ಪಟ ರೆಡಿ ಆಗಮ್ಮ, ಹೊರಗೆ ವಾತಾವರಣ ನೋಡಿ ಬರಂಬ ಹೆಂಗಾಗ್ಯದ. ಈಗ ಇಲ್ಲಿ ಹೊರಗೆ ವಾತಾವರಣ ನೋಡಂಬ, ಯಾಕೋ ಮಳಿ ಬರಂಗ ಅನ್ಸ್ಲತ್ತದ, ಬಾ ನೋಡಿ ಬರಂಬ. ಏ ಅಪ್ಪೋ, ಇಲ್ಲಿ ನೋಡ್ರಿ ಈಗ ನಮ್ಮ ಕಿಟಕಿ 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 ಪೂರಾ ಗಾಳಿ ಅನ್ ಗಾಳಿ ಹೊಂಟದ್ರಿ. ನೋಡಂಬ್ರಿ, ಆ ಕಡೆ ಸೈಡ್ ಹೋಗ್ಕಸೆ ನೋಡಂಬ್ರಿ ಹೆಂಗದ ಗಾಳಿ ಅಂತಿಗೆಸೇನ. ಇವ್ರ ಹರ ನೋಡ್ರಿ, ಸಂಜೆ ಭಯ ದೊಡ್ಡ ಕಳ ನೋಡ್ರಿ ಕಿ. ಇಲ್ಲಿ ನೋಡ್ರಿ, ಫುಲ್ ಗಾಳಿ ಬೀಸ್ಲತ್ತದ. ಇಲ್ಲಿ ನೋಡ್ರಿ, ಟ್ಯಾಬಲ್ಗಳು ಹೆಂಗೆ ಅಡ್ಲಕತ್ತ ನೋಡ್ರಿ. ಈಗ ಮಳಿ ಬರಂಗ್ ಕಾಣಿಸ್ತದ ನೋಡ್ರಿ ಈಗ.
ये सुबह सुबह का मौसम देखिए गाइस, कितना अच्छा है।
हाँ भैया, नहीं भैया, बारिश आएगा, बारिश बारिश।
अब बारिश पड़ने वाली।
ನೋಡ್ರಿ, ರಾಮ್ ಭಯ್ಯ ಏನಲ್ಲ ಮೇರೆ ಬ್ಲಾಗ್ को सब्सक्राइब करो. ತ ಶಿವ ಶಿವನ್ಯ ಹರಲ್ರಿ, ಅವ್ರ ಪಪ್ಪ ಹರಾರ ನೋಡ್ರಿ ಇವರು.
इनके जल्द से जल्द पैसे आने चाहिए,
पैसे आते हैं भैया,
आधा हिस्सा हम भी लेंगे।
अब सबके सपोर्ट प्यार के वजह से पैसे तो आते हैं. मुझे लग रहा है ये सुबह सुबह का मौसम एकदम खतरनाक हो गया.
लोग बनाया करो।
ಇಲ್ಲಿ ನೋಡ್ರಿ, ಸಾಬ್ನು ರೆಡಿ ಆಗ್ಯಾನ, ಈಗ ಸ್ಕೂಲಿಗೆ ಹೊಂಟಾನ. ಬಾಯ್ ಮಮ್ಮ.
Bye bye.
ನಿನ್ ಟಿಫಿನ್ ಬರ್ತದ, ಓಕೆ? ಹಾಂ.
Mummy ಚಾಚು ಹಾಗೆ ಬಿಡೋದ.
ಹಾಂ.
ಹಲೋ ಫ್ರೆಂಡ್ಸ್, ಬರೀ ಚಾ ಕುಡಿಯಮಿ. ನಮ್ಮ ಮಮ್ಮಿ ಅದಕ್ಕೆ ನನ್ನ ಚಾ ಕೊಟ್ಟಾಳ, ಕುಡಿತೀರಾ?
ಸಚಿನ್ ಒಂದು ವಿಡಿಯೋ ಮಾಡಿ ಕಳ್ಸ್ಯಾನ್ರಿ, ಅದು ಹೇಳ್ತಾನೆ ನೋಡ್ರಿ. ಅವನ ಹ್ಯಾಂಗೆ ಮಾಡ್ತೀನಿ ಹಾಗೆ ಮಾಡ್ತಾನೆ. ಅವನು ಭಾಳ ನಾಟಕ ಮಾಡ್ತಾನೆ. ಅವ ನನಗೆ ಮೈದನ್ಕಿಂತ ಹೆಚ್ಚಿಗೆ ನೋಡ್ರಿ ತಮ್ಮ ಇದ್ದಂಗೆ ಅನ ನೋಡ್ರಿ. ನಂಗೆ ಅಣ್ಣ ನಾರೇ ಅವನಿಗೆ ಅಣ್ಣ ಅಂತ ಕರಿತೀನಿ ಅಲ್ಲ ಮಮ್ಮ. ಬಾಯ್.
ಅವಸ್ತಿಕಾ ಅಸ್ತಿಕೋ.
ಈಗ ಮಳೆ ಬಂದದ್ರಿ, ಈಗ ಚಿಟ್ಟಿ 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 ಮಳೆ ಬಂದೋಗ್ಯದ, ಏನೋ ಗಾಳಿ ಹೊಂಟದ ನೋಡ್ರಿ. ಈಗ ಮೌಸಮ್ ರೀ ಭಾಳ ತಗಡ ಆಗ್ಯದ್ರಿ ಫ್ರೆಂಡ್ಸ್, ಇವತ್ತು ಭಾಳ ಖರಾಬ್ ಆಗ್ಯದ್ರಿ ಇವತ್ತು ಮೌಸಮ್ ಅಂತೂ. ಈಗ ಬಡ ಬಡ ನಾ ಏನು ಮಾಡ್ತೀನಿ ರೀ, ಇದು ಪಾಸ್ತಾ ಕುದಿಯತನ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಹಾಸಿಗೆದು ತೆಗಿತೀನಿ ಹೋಗಿ. ನಾನು ನೋಡ್ರಿ ಈಗ ಪಾಸ್ತಾ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ಮ್ಯಾಕ್ರೋನಿ ತೊಗೊಂಡೀನಿ ರೀ, ಉಪ್ಪು, ಅರಿಶಿಣ, ಮಸಾಲೆ ಖಾರ, ಪುಡಿ ಖಾರ ತೊಗೊಂಡಿನಿ, ಟಮಾಟ, ಉಳ್ಳಾಗಡ್ಡಿ ಮತ್ತು ಅಲ್ಲ ಬಳ್ಳಿ ಪೀಸ್ಕೊಂಡಿನಿ, soya sauce, chilli sauce, tomato sauce ತೊಗೊಂಡಿನಿ ನೋಡ್ರಿ. ಈಗ ಬಡ ಬಡ ಈಗ ಪಾಣೆ ಮಾಡ್ಕೊತೀನಿ ರೀ. ನೋಡಿ ಇಲ್ಲಿಗ ಉಳ್ಳಾಗಡ್ಡಿ ಮತ್ತು ಟಮಾಟ, ಬೆಳ್ಳುಳ್ಳಿ ಅದ್ರಾಗ ನೋಡಿ ಚಂದನತೆಗೆ ಫ್ರೈ ಮಾಡ್ಕೊಲತ್ತೀನಿ. ಆಮ್ಯಾಗ ಮಸಾಲೆ ಮತ್ತು ಇಸು ಸಾಸಸ್ ಹಾಕ್ತೀನಿ ರೀ ಇದ್ರಾಗ. ಈಗ ಫ್ರೈ ಆಗಲಿ. ಈಗ ನೋಡ್ರಿ ಇದ್ರಾಗ ಮಸಾಲೆ ಹಾಕೀನಿ. ಈಗ ನೋಡ್ರಿ ಇದ್ರಾಗ ಏನು ಮಾಡೀನಿ ಅಂದ್ರೆ ಟಮಾಟೆ ಸಾಸ, ಚಿಲ್ಲಿ ಸಾಸ ಮತ್ತಂದ್ರೆ ನೋಡಿ ಸೋಯಾ ಸಾಸ್ ಹಾಕೀನಿ. ಇದು ಜ ಫ್ರೈ ಮಾಡ್ಕೊತೀನಿ ರೀ. ಒಂದು ಜರ ಫ್ರೈ ಅಲ್ರಿ. ಆಮ್ಯಾಗ ಏನು ಮಾಡ್ತೀನಿ, ಇದ್ರಾಗ ಇದು ಪಾಸ್ತಾ ಹಾಕ್ಬಿಡ್ತೀನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತೆ ಈಗ ಪಾಸ್ತಾ ರೆಡಿ ಆಗ್ಲತ್ತದ, ಮ್ಯಾಕ್ರೋನಿ ರೆಡಿ ಆಗ್ಲಕತ್ತದ ನೋಡ್ರಿ. ಈಗ ಇದಕ್ಕೊಂದು ಏನು ಮಾಡ್ತೀನಿ, ಒಂದು ಎರಡು ನಿಮಿಷ ಉಮ್ಗಾಯ್ಲಾಗ ಬಿಡ್ತೀನಿ ಇದಕ್ಕೆ. ಮಿಕ್ಕೊಂಡು ಟಿಫಿನ್ ಪ್ರಣವ್ ಎಲ್ಲ ತಂದು thank you ದೇಕೆ ಅಜಾನ ಹೋಲತನ್ನ ಕೊಟ್ಟು ಬರ್ತೀನಿ ಅಂತಲ್ಲ. ಟೈಮ್ ನೋಡಿ ನೋಡೋದಾಗ ಟೈಮ್ ಐತೆ ನೋಡ್ರಿ. ಕ್ಲಾಸಿಗೆ ಹೋಲಿ ಬೇಡ ಅಂತ ಅಲ್ಲಕತ್ತೀನಿ. ಅವ ಆ ಕಡೆ ಹೋಲಕತ್ತೀನಿ ಅಂತಂದು ನನ್ನ ತೆಳಗೆ ನಾ ಅಂದ್ರೆ ನಂಗೆ ಸ್ವಲ್ಪ ಒಯ್ದು ಕೊಟ್ಬಿಡಪ್ಪ, ಅಲ್ಲೇ ದುಕಾನ್ ಭೀ ಅದಲ್ರಿ, ದುಕಾನ್ಗೂ ಹೋಲತ್ತೀನಿ ಅಂಟಿ ಅಂತಂದು. ನಾನು ನಡಿಯಪ್ಪ ಪಟ್ ಅಂತ ನಾನು ಮಿಕ್ಕೊಂಡು ಟಿಫಿನ್ನು ಕೊಟ್ಟು ಬಾ ಅಂತಂದಿದ್ದೆ. ಪಾಪ ಒಳ್ಳೆಯವ್ರ. One second, thank you so much Pranav. ಅವನು ಬ್ಲಾಗ್ ನೋಡ್ತಾನೆ. ಈಗ ನಾನು ರೆಡಿ ಆಗ್ಬಿಟ್ಟೇನಿ ಕ್ಲಾಸಿಗೆ ಹೋಲಕ್ಕ. ಎಲ್ಲ ಹಾಸಿಗೆ ಮಡ್ಚಿ ಮಾಡಿ ಕಸ ಗುಡಿಸಿ ಮನೆ ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೋಡ್ರಿ. ಏನು ಜಾಸ್ತಿ ಕೆಲಸ ಇಲ್ಲ, ಕಿಚನ್ ಎಲ್ಲ ಸಾಫ್ ಸೂಪಿ ಅದ ರೀ. ಬರ್ರಿ ಈಗ ಒಂದು ಸ್ವಲ್ಪ ನಾಷ್ಟ ಮಾಡಮ್ರಿ, ನಾವು ಭೀ ಪಾಸ್ತಾ ತಿನ್ನಮ್ ಸ್ವಲ್ಪ. ಹೌದು ಈಗ ರೀ ಒಂದಿಷ್ಟು ಪಾಸ್ತಾ ಏನು ಮಾಡ್ತೀನಿ ಅಂದ್ರೆ ಪ್ರಣವ ಕೊಡ್ತೀನಿ ರೀ. ಪ್ರಣವ್, ಪ್ರಣವ್ ಎಲ್ಲೇನ? ಈಗ ನಾಷ್ಟ ರೀ ಆಯಿತು, ಕ್ಲಾಸಿಗೆ ಹೋಲಕ್ಕ ರೆಡಿ ಆಗಮ್ಮಂತ. ರೆಡಿ ಆಗೋದು ಏನಾದ್ರಿ ಆಲ್ರೆಡಿ ಭಾಳ ರೆಡಿನೇ ಆಗ್ಬಿಟ್ಟಿವ್ರಿ. ನಡ್ರಿ ಹೋಗಮ್ರಿ, ಬಡ ಬಡ ಟೈಮ್ ಆಲತ್ತದ. ಇಲ್ಲಿ ಕ್ಲಾಸಿಗೆ ಬಂದೀವಿ. सुनो सब लोग सुनो, आप सबको कैसा लगा पिकनिक? कैसा लगा?
बहुत अच्छा, बहुत अच्छा।
हाँ? साधना कैसा लगा आपको?
बहुत
पिकनिक कैसा लगा आपको?
कितना टूटा
कैसा लगा आपको भी अच्छा लगा?
बिजली भी उनको। वो नहीं।
दीदी आपको कैसा लगा पिकनिक? बढ़िया लगा। थकावट कैसी थी वो बताओ, उसका रिव्यू दो।
बहुत ज्यादा,
दीदी ब्लॉक में नीचे बैठे हैं।
बहुत ज्यादा।
कोई बात नहीं यार, देखो दूसरे पार्लर में सब नीचे बैठ के ही सीखते हैं, ऐसा कोई ये नहीं है कि ऐसा बैठना वैसा बैठना, ऐसा कुछ भी नहीं है।
दीपू,
ನೋಡ್ರಿ ಈಗ ವಾಪಸ್ ಮತ್ತೆ ಮೇಕಪ್ ಸ್ಟಾರ್ಟ್ ಐತ್ ನೋಡ್ರಿ. ಈಗ ಮ್ಯಾಮ್ ಅಂದಾರಿ ಸ್ಟಾರ್ಟಿಂಗ್ ಅದಲ್ರಿ, ಸ್ಟಾರ್ಟಿಂಗಿಗೆ ಸ್ವಲ್ಪ ಲೈಟ್ ಆಗಿ ಹಚ್ಚಂದಾರಿ, ಆಮೇಲೆ ಡಾರ್ಕ್ ಮಾಡಂದಾರ ನೋಡ್ರಿ.
आरती, गुलशन, अमरजीत, Gautam, जूली, महक।
मैंने तो देखा था।
ಹಟಾಲ ಸೀಮಾ ದೀದಿಂದ I makeup ಮಾಡಕತ್ತೀನಿ ಡಬಲ್ ಶೇಡ್ನಾಗ. ಇವತ್ತು ನೋಡಿ ಸ್ಪೆಷಲ್ ಗೆಸ್ಟ್ ಮಧು ದೀದಿ ಬಂದಾಳ ನೋಡ್ರಿ.
पता
ವಾವ್, ईद का चांद निकल गया जमीन पे, आसमान पे नीचे टपक गया आज। सक्षम भारती में डायरेक्ट लॉन्च हो गया है।
ये तो लग रहा है दो शेड में होगा।
हाँ मैम, मधु दीदी जो है ना, नेल आर्ट होने के बाद ना बिल्कुल नहीं आई।
ये भी एक ही में मिक्स लग रहा है।
हाँ, और मैम आपको पिकनिक कैसा लगा, कैसा था, मजा आया?
फर्क आ गया। हाँ, बहुत दिन से आ नहीं रही। अंबिका साथ थी तो मजे कर लिए।
पेड़ था वहां पे, क्या क्या था वो बता दो।
नहीं नहीं, एक इधर मैम क्या बोला मैम,
अंबिका साथ में।
अंबिका जी साथ थी तो मजे आ गए।
पता है कुछ लोग क्या बोलते हैं, कुछ ज्यादा ओवर एक्टिंग से बात करती है बोलते हैं। मैं मैं वीडियो में भी ऐसी हूँ, मैं रियल लाइफ में भी ऐसी हूँ। आप लोग मुझे देखते हो ना मैं कैसी हूँ करके।
छुप गई, पता ही नहीं चला एक मिनट ऐसा।
कुछ लोग बोल रहे हैं कि नहीं ये वीडियो
बहुत सी लेडीज ऐसी थी ना,
अपना अपना
बनाने के लिए ऐसे है,
हम लोग के डरते बहस हो गई।
नजरिया है।
मेरी तो एक लेडीज मेरे को ना सीट नहीं मिली थी, एक लेडीज क्या बोल रही,
वही इसलिए मैं ज़्यादा टेंशन नहीं लेती।
चलेगा।
ये देखो इतने ही बरस, इतने में क्या होगा,
जो तेरा दिल करे वो ले आ।
खरीद ले। ये दो तो चल जाएगा आई मेकअप पे, और एक ये क्रीम वाला हो गया,
देख ले।
ನೋಡ್ರಿ ಈಗ ಒಂದ್ ಸೈಡಿಂದಂತೂ ಮೇಕಪ್ ಆಗ್ಯದ, I makeup ಹೆಂಗಾಗ್ಯದ ಅಂತ ಹೇಳ್ರಿ.
तो क्या लूं?
ಈಗ ಇನ್ನೊಂದ್ ಸೈಡಿಂದ ಮಾಡಕತ್ತೀನಿ ರೀ.
आई आई लैक्मे के लिए चाहिए बस, हो जाएगा ना, जरूरत नहीं है ना।
हो जाएगा, हो जाएगा। उसमें क्या एक्स्ट्रा भी है कुछ थोड़े बहुत ना एक्स्ट्रा
ये किस काम में आता है यार, ये मेरी बिटिया ली थी।
ये
मौसिया ने
फेस पे वो फाउंडेशन लगाने के लिए।
फाउंडेशन लगाने के लिए। मौसिया ने जा।
पता है ना, ये देखो
Seven eight
Nine seven one six five zero five four seven eight.
जैसा ये और ये ना दोनों मिक्स होना चाहिए।
हाँ हाँ,
भूल गई क्या तुम?
नहीं मैं तुम्हें याद रखूंगी।
<laughs> मुझे याद रखी, मुझे याद रखियो, ये जो मैम ने बोला था उसको याद रखो मेरी माँ।
वो तो बार बार याद आ जाएगा, मैम आ जाएगी फिर याद आ जाएगा। ये होली पे आओगे सब लोग? छुट्टी रहेगी मैम, होली की छुट्टी रहेगी। अभी कहीं जाना और किसी से मेकअप कराना तो इतना फुर्सत से इतना अच्छे से नहीं करो, जल्दी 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 करके निकाल भैया जल्दी जल्दी कर दो, मेरे को लेट हो रहा है, ऐसे करने लग जाएंगे।
नहीं ऐसा मत करो तुम, मेरे को बोलो।
अब उस दिन मुझे जाना था, मैंने मैम से कहा मैम हल्का फुल्का जो ही लगा दो वही लगा दो, ज्यादा मत कुछ लगाना, बस हल्का फुल्का लगा दो।
अच्छी लग रही है आपकी आंखें, अब तैयार हो गए थे।
थोड़ी सुम जरा मैग में टचअप ಮಾಡ್ಲಕತ್ತೀರಿ ಅವರಿಗೆ। तुम्हारी बिंदी कहाँ है?
ये लहंगा वहंगा लिया है, पहना देते इनको।
और क्या,
हाँ लहंगा
लेकिन मधु दीदी सबसे बड़े, अब इसका रिव्यू मधु दीदी देंगे, ठीक है?
हाँ बहुत अच्छा बना, मैं तो पहले ही बोल दिया था।
क्या बोल रही हो? अच्छा ऐसे टूट गया ये,
तो ऐसा ना टाइम मिला किसी ना बहुत बहुत ब्यूटीफुल बना,
कैसा बना है मधु दीदी एक बार ही बताओ।
अच्छा लग रहा है,
हाँ?
बहुत अच्छा। हम्म।
अच्छा लग रहा है,
प्रतिभा कॉपीराइट है, थोड़ा बंद करना, सच बोलो कैसा बना है मैम?
अच्छा लग रहा है।
मैम का रिव्यू। फरद मैम आगे बंद करो आप।
ठीक है ना, लाइट की वजह से। लाइट बंद करो एक बार। अब नीचे करो।
सच में मधु दीदी सच में
हाँ अच्छा किया यार,
बहुत अच्छा फिनिशिंग से करेंगे।
हाँ अच्छा करा है।
Thank you.
हम जाते हैं अब ऐसे ही।
ठीक है ठीक है।
चलो भाई।
ನೋಡ್ರಿ ನೋಡ್ರಿ ಇಲ್ಲಿ I makeup ಮಾಡಿ ನೋಡ್ರಿ. ಈಗ ಸೀಮಾ ದೀದಿದು ಹೆಂಗೆ ಅನ್ಸ್ಲತ್ತದ ಹೇಳಿ, ಚಂದ ಅನ್ಸ್ಲತ್ತದಲ್ಲ? ನಮ್ಮ ಮ್ಯಾಮ್ ಹೆಂಗೆ ಹೇಳ್ಯಾರ ಹಂಗೆ ಮಾಡೀನಿ. ಎಲ್ಲರೂ ಅಲ್ಲತ್ತಾರ ಭಾರಿ ಚಂದ ಮಾಡಿದಂತ. ಸ್ವಲ್ಪ ಫೌಂಡೇಶನ್ ಸ್ವಲ್ಪ ಪೌಡ್ರ್ ಹಚ್ಕೇಸಿಂದ್ರ ಫಿಲ್ ಇದು ಮಾಡೀವಿ, ಮ್ಯಾಗ್ ಮ್ಯಾಗ್ ಬೇಸ್ ಮಾಡಿ ನೋಡ್ರಿ ಫೇಸಿಗೆ ಹೆಂಗೆ ಅನ್ಸ್ಲತ್ತದ, ಚಂದ ಅನ್ಸ್ಲತ್ತದಿಲ್ಲ? अच्छा लगा ना? अच्छा लगा ना मैम? मुझे लगा नहीं था कि मैं भी इतना अच्छा मेकअप करूंगी करके, <laughs> लेकिन मैम ने बोला प्रैक्टिस रोज करोगे तो आ जाएगा बोला है।
आ जाओ सीमा मैया।
<laughs> पूछो मत, इसका तो खत्म ही ना। ओके मैम बाय, कल मिलते हैं। आप आओगे ना मैम कल? ठीक है, ओके बाय। सच में यार, सच में बहुत सुंदर लग रहा है, वहां से ज्यादा अच्छा लग रहा है यहाँ पे। ನೋಡ್ರಿ ಇಲ್ಲಿ ಇಬ್ರು ಸಾಬರ್ ಬಂದಾರ ನೋಡ್ರಿ. ಫಸ್ಟ್ ಚಿಕ್ಕು ಬಂದ, ಆಮ್ಯಾಗ ನಾ, ಈಗ ಮಿಕ್ಕು. ಪಾಸ್ತಾ ಐತ್ರಿ ಇನ್ನೊಂದ್ ಸ್ವಲ್ಪ, ಇಬ್ರು ಹಾಕೊಂಡ್ ಕೇಸಿನ ತಿನ್ನತ್ತಾರ. ಇವ ಆಲ್ರೆಡಿ ತಿನ್ನ, ಇನ್ನೊಂದ್ಸಲ ಹಾಕೊಂಡನ, ಈಗ ಇವನು ಹಾಕೊಂಡ್ ತಿನ್ನತ್ತಾನ ಅಂತ ನೋಡಿ. ಹೆಂಗಾಗ್ಯದ ಮಮ್ಮ ಪಾಸ್ತಾ?
ಮಸ್ತ್ ಆಗತ್ತೆ.
ನೋಡ್ರಿ ಹೆಂಗ್ ನೆಕ್ಲಕತ್ತ. ಐತಿ ಬಡ ಬಡ ಈಗ ಅಡಿಗೆ ಮಾಡ್ತೀನಿ. ಓಕೆ ಚಲೋ, ನೀವು ಅನ್ಕತನ ಏನ್ ಮಾಡ್ತೀರಿ ಇಬ್ರು ವಾಪಸ್?
ಓದ್ತೀವಿ.
ಹಾ ಓಕೆ.
देखो कल मैं बोल रहा था ना कि प्लस वाला प्लस वाला तो हो गया मेरे से, दोस्तों ने बता दिया था मुझे कि
ಹ್ಮ್
हाँ
कैसे कर।
ಹ್ಮ್ ಹ್ಮ್ ಬೋಲ್ ಬೋಲ್.
रट्टा मारा
मैं पागल, चीटिंग नहीं, स्कूल से पहले समझते हैं ना करने से पहले।
ಹ್ಮ್ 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 ಹ್ಮ್
जब मैम नहीं आती तो मैं वो लोग समझा रहे थे, मैंने उनको समझे वैदिक का, उनने मुझे मैथ्स का नॉर्मल समझाया। ये वाला छूट गया एक क्वेश्चन।
ಹ್ಮ್ कोई बात नहीं, ठीक।
दो छूटे।
ನೋಡ್ರಿ ನಿಂಬೆ ತೋಟ ನಮ್ಮದು, ನ್ಯಾಚುರಲ್ ನಿಂಬೆಕಾಯಿ ಹೆಂಗ ನೋಡ್ರಿ. ನ್ಯಾಚುರಲ್ ನಿಂಬೆ ಹಣ್ಣು. ಇಲ್ಲೆಲ್ಲ ಕೆಳಗಡೆನೂ ಬಿದ್ದಾವ ನೋಡ್ರಿ ಬುಕ್ಕಳು. ಈ ಕಡೆ ಭಾರಿ ತಂಪದ ರೀ ಇಲ್ಲಿ ಆ್ಯಕ್ಚುಲಿ, ಮಸ್ತ್ ಎಕ್ದಮ್. ಇಲ್ಲೆಲ್ಲ ಹಣ್ಣಾದ ಅಂದ್ರೆ ತಾನೇ ತೆಳಗೆ ಬೀಳ್ತಾವ, ಹಿಂಗದ ನೋಡ್ರಿ.
ಇಲ್ಲಿ ನೋಡ್ರಿ ಬಂದಿದ್ದಾರೆ, ದಿಲ್ಲಿದಿಂದ ಬಂದು ಜಮೀನು ಕೊಯ್ಲಿತ್ತಿದ್ದಾರೆ ನೋಡ್ರಿ. ಕೆಲ ಕಿತ್ತಿರ್ತಾರೆ ಎಲ್ಲ ಒಟ್ಟು ಕೊಯ್ ಅನ್ನೋದು
ಏ ಮಾಡಕತ್ತೀವಿ ಆದಟು.
ಆದಟ್ಟು ಮಾಡ್ತಿದ್ದಾರೆ ನೋಡ್ರಿ. ಪ್ರಯತ್ನ ಮಾಡತ್ತಾರೆ ಆದಿಟ್ಟು ಬೇಗನೆ ಒಟ್ಟು ಕಿತ್ತಕ್ಕೆ ಹಂಗೆ ಇಲ್ಲತ್ತಾರೆ ಎಲ್ಲಾರು.
ಮತ್ತೆ ಹಂಗ
ಈಗ ಮ್ಯಾಕ್ ಕೊಯ್ರಿ ಕೊಯ್ರಿ.
ಮ್ಯಾಗ ಇಡ್ಬೇಕನು?
ಹಾಂ, ಕೈ ಮ್ಯಾಕ್ ಹಿಡ್ರಿ.
ಇಟ್ಟಿನ
ಹಾಂ, ನಮ್ಮ ಮ್ಯಾಕ. ಹ್ಞೂ, ಅಲ್ಲಿ ಅಲ್ಲಿ ಕೊಯ್.
ಇನ್ನ
ಹಾಂ, ಅಲ್ಲಿ ಕೊಯ್. ಹಾಂ, ತೆಗಿಲಿ ಮ್ಯಾಗ. ಹಾಂ ಹಾಂ ಹಾಂ.
ಇಟ್ಟಲ್ಲ.
ಏ, ಅದರ ಕೊಯ್ತಿದ್ದಾರೆ, ಪ್ರಯತ್ನ ಮಾಡುತ್ತಿದ್ದಾರೆ ದಬಾಸಿ. ಇನ್ನು ಓವರ್ ಆಗುತ್ತಿದೆ.
ಸಾಕ್ ಬಿಡು, ಮುಗೀತು. ನಾನು ಮಾಡೋದು ಗೊತ್ತಿಲ್ಲ ಅಂದ್ರೆ ಆಯ್ತು, ಸಂತಾನ ಮುಗಿರವು.
ಕೊಯ್ರಿ ದಬಾಸಿ. ನೀವು ಒಂದು ನಿಮಿಷ ಮಾಡಲ್ಲ ನೀ. ಒಂದು ಎರಡು ಒಂದು ಸೂಡು ಕೊಯ್ದಕ್ಕೆ ಆಯ್ತು ನೋಡತ್ತೆ.
ನೋಡ್ರಿ, ಇದು ಗೋಧಿ ಐತಿ ನಮ್ಮದು. ಸ್ವಲ್ಪ ಅಷ್ಟು ಅಲ್ಲಿಂತನ ಅದ ಅಷ್ಟೇ, ಜಾಸ್ತಿ ಏನಿಲ್ಲ.
ಇದೇನು ಮಮ್ಮಿಗೆ ಬದ್ನಿಕಾಯಿ ಕಟ್ ಮಾಡ್ತಾಳ.
ಹ್ಮ್ ಒಂದಿಷ್ಟು ಬಿಸಿ ಬಿಸಿ ಅನ್ನ ಮಾಡ್ತೀನಿ ರೀ, ಒಂದಿಷ್ಟು ಬದ್ನಿಕಾಯಿ ಪಲ್ಯ ಮಾಡ್ಬಿಡ್ತೀನಿ ರೀ ನಾ ಈಗ.
ಇಲ್ಲಿ ನಮ್ಮ ಅಣ್ಣ ಯಾವುದೋ ಫೈಲ್ ಹುಡಕ್ಲತ್ತಾನ. ಒಂದು ಸಿಕ್ತು, ನಂಗೆ ಸಿಗಲ್ಲೇ. ಮಾಡ್ಲತ್ತಿ?
ನಾ ಬದ್ನಿಕಾಯಿ ಪಲ್ಯ ಮಾಡಕತ್ತೀನಿ ನೋಡಪ್ಪ. ಬದನಿಕಾಯಿ ಪಲ್ಯ ಮಾಡ್ಲಕತ್ತೀನಿ ಈಗ. ಆಲ್ರೆಡಿ ಉಳ್ಳಾಗಡ್ಡಿ, ಟಮಾಟ ಮತ್ತಂದ್ರ ಅಲ್ಲ ಬೆಳ್ಳುಳ್ಳಿ ಪೀಸ್ ಕೇಸಿಂದ ಈಗ ಆಲ್ರೆಡಿ ಹಾಕ್ಬಿಟ್ಟಿನಿ, ಮಸಾಲೆ ಮಾಡ್ಲತ್ತೀನಿ.
ಹ್ಞೂ
ಈಗ ಅದು ಫ್ರೈ ಆಗ್ಯದ. ಈಗ ನಾನು ಹಾಕ್ಲತ್ತೀನಿ ಅಂದ್ರೆ ಸ್ವಲ್ಪ ಮಸಾಲೆ ಖಾರ, ಉಪ್ಪು, ಅರಿಶಿಣ ಮತ್ತಂದ್ರೆ ಸ್ವಲ್ಪ ಪುಡಿ ಖಾರ ಹಾಕಿದಕ್ಕೆ ಚಂದ ಫ್ರೈ ಮಾಡ್ಕೋತೀನಿ.
ಹ್ಞೂ
ಆಮ್ಯಾಗ ಏನ್ ಮಾಡ್ತೀನಿ ಅಂದ್ರೆ ಇಲ್ಲಿ ಬದ್ನಿಕಾಯಿ ಕಟ್ ಮಾಡ್ಕೊಂಡಿನಿ, ಬದ್ನಿಕಾಯಿ ಹಾಕ್ತೀನಿ, ಬದ್ನಿಕಾಯಿ ಪಲ್ಯ ಮಾಡ್ಕೋತೀನಿ ಮತ್ತು ಬಿಸಿ ಬಿಸಿ ರೈಸ್ ಮಾಡ್ಕೋತೀನಿ ಜಲ್ದಿ ಜಲ್ದಿ.
ಹ್ಞೂ
ನೀವು ಅನ್ಕೋತನ ಓದ್ಕೋರಮ್ಮ, ಪೇಪರ್ ಅವ.
ಹ್ಞೂ ಐತೆ ಅಡ್ಗಿ.
ಇಲ್ಲಿ ನೋಡಿ, ಇಲ್ಲಿ ಬದ್ನಿಕಾಯಿ ಪಲ್ಯ ನೋಡ್ರಿ ಎಷ್ಟು ಚಂದ ರೆಡಿ ಆಗ್ಯದ. ಈಗ ಕೊತ್ತಂಬರಿ ಅದು ಎಲ್ಲ ಹಾಕಿನಿ. ಹಾಕಿದಾಗಿನ ಈಗ ಜಾಸ್ತಿ ನೀರದು ಏನೂ ಹಾಕಲ್ರಿ. ಇನ್ನ ಒಂದು ಐದು ನಿಮಿಷ ಕುದಿಸ್ದಲ್ರಿ ಪಲ್ಯ ರೆಡಿ ಆಗ್ಬಿಡ್ತದ. ಮತ್ತಂದ್ರೆ ಈ ಕಡೆ ಅನ್ನಕ್ಕೂ ಇಟ್ಬಿಟ್ಟಿನಿ ನೋಡ್ರಿ ನಾ ಈಗ ಜಲ್ದಿ ಜಲ್ದಿ. ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಇವೆರಡು ಈಗ ರೆಡಿ ಅಲ್ರಿ ಅನ್ಕತನ ನಾ ಈಗ ಏನ್ ಮಾಡ್ತೀನಿ ಅಂದ್ರೆ ಬಡ ಬಡ ಇವಿಸಿಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಇಲ್ಲಿಸು ಇಲ್ಲಿ ಸವಾರಿ ಈಗ ಜಲ್ದಿ ಜಲ್ದಿ ತೊಳ್ಕೊಂಡ್ಬಿಡ್ತೀನಿ. ಈಗ ಈ ಒಂದ್ ಎರಡು ಮೂರು ದಿನ ಐತ್ರಿ ಕಸ ತಗೋಕ್ ಬರ್ತಾರಲ್ರಿ ಅಣ್ಣ, ಬರಲೇ ಆಗ್ಯಾರ ನೋಡ್ರಿ. ಸಂತೋಷ್ ಬೇರೆ ಇಲ್ಲ, ನಾ ಎಲ್ಲಿ ಒಯ್ದು ಒಕ್ಕಾಟ್ ಬರ್ಬೇಕು ಹೇಳಿ ನೋಡಮ್. ಎಷ್ಟು ಕಸ ತುಂಬ್ಕೊಂಡು ಕೂತಂಗ ಆಗ್ಯದ ನೋಡ್ರಿ ಮನ್ಯಾಗ. ನೋಡಮ್ಮ, ನಾಳೆಗೆ ಒಂದಿನ ನೋಡ್ತೀನಿ, ಇಲ್ಲಾಂದ್ರ ಯಾರಿಗ್ರಿ ಹೇಳ್ಬೇಕಾಗ್ತದ ಹೌದಿ.
ಇಲ್ಲಿ ನೋಡಿ ನಮ್ಮ ಮಮ್ಮಿಗೆ ಬಣ ತೊಳಿತಾರ. ಮಮ್ಮಿ ನಿನ್ಗೇನು ಮಾಡತ್ತ ಅದು ನಾನು ಹೆಲ್ಪ್ ಮಾಡ್ತೀನ.
ಹ್ಮ್ ನೀ ಏನೋ ಹೆಲ್ಪ್ ಮಾಡ್ಬೇಡಪ್ಪ, ನೀ ಇಬ್ರು ಕೂತ್ಕಸೆ ಆರಾಮ್ಸೆ ಹೋದ್ರಿ. ಅಣ್ಣ ಏನ್ ಮಾಡತ್ತ ನೋಡು.
ನೋಡಮ್ಮಿ ಅಣ್ಣ ಏನು ಮಾಡತ್ತನ. ಅಣ್ಣ ಅಂದ್ರೆ ಇಲ್ಲಿ ಓದ್ಲತ್ತನ.
ಓಕೆ, ನೀ ಇದು ಹಾಕೋ, ಶೆಟ್ರ್ ಹಾಕೋ, ಈ ಶೆಟ್ರ್ ಹಾಕೋ.
ಹ್ಮ್
ಐದು ಸಲ ಇದು ಅಡಿಗೆ ಆಗತ್ತ ನೀವು ಭಾಂಡೆ ತೊಳ್ಕೊತೀನ.
ಹ್ಮ್
ಆಯ್ತು, ಆಮ್ಯಾಗ ಎಲ್ಲರೂ ಊಟ ಮಾಡಮಂತ. ನೀವು ನೀವು ಶೆಟ್ರ್ ಹಾಕೋ.
ಓಕೆ.
ಬರ್ರಿ ಈಗ ಊಟ ಮಾಡಮ್ಮಿ. ಊಟದಾಗ ಏನದ ಅಂದ್ ನೋಡ್ರಿ, ಮಸ್ತನತ್ ನೋಡ್ರಿ. ನಾ ಏನು ಮಾಡೀನಿ ಅಂದ್ರೆ ಬದ್ನಿಕಾಯಿ ಮಾಡ್ಕೊಂಡು ನೋಡ್ರಿ. ಎಣ್ಣೆ ಬದ್ನಿಕಾಯಿ ಮಾಡ್ಬೇಕಂದ, ಬಟ್ ಇರ್ಲಾಕ್ ಬಿಡ್ರಿ ಅಂತ ಕೇಸಿಂದ್ರ ಕಟ್ ಮಾಡಿ ಮಾಡಿ ನೋಡ್ರಿ ಫ್ರೆಂಡ್ಸ್.
ಎಲ್ಲ ಬದ್ನಿಕಾಯಿ
ಮತ್ತಂದ ನೋಡ್ರಿ ಬಿಸಿ ಅನ್ನ ಮಾಡ್ಕೊಂಡಿನಿ. ನಿನ್ನಂತೂ ನಮ್ಮ ಸಾಬರೇ ಉಂಡಿರ್, ನಾ ಅಂತೂ ಉಣ್ಲಿಲ್ಲ. ಏನ ಪೂರಿ ಮತ್ತಂದ ಆಲೂ ಗ್ರೇವಿ ಉಳ್ದಿತ್ತು, ಹಂಗಂತ ಚಪಾತಿನ ಮಾಡಲಿಲ್ಲ. ಸೊ ಈಗ ಇದೇ ನಮ್ದು ಊಟ ಅದ ನೋಡ್ರಿ. ಬರ್ರೀಗ ಊಟ ಮಾಡಾಮಿ. ಇವ ನೋಡಿ, ಇವನಿಗೆ ದೆವ್ ಬಂದದ ದೇವ್ರು ಬಂದದ ಗೊತ್ತಾಗಲ್ಲ ಆಗ್ಯದ. ಇವ ಅಂದ್ರೆ ಓದಕತ್ತ ನೋಡ್ರಿ.
ಮಜಾ ಬರ್ತದೆ ಹಿಂಗೆ ಮಾಡ್ಲಕ್.
ಏ ಹಂಗೆ ಮಾಡಬಾರ್ದಪ್ಪ, ತಪ್ಪು ತಪ್ಪು ಮಾತದ, ಹಂಗೆಲ್ಲ ಮಾಡಬಾರ್ದು ನೋಡ್ರಿ. ನಮ್ಮ ಸಾಬ್ರದ ಪ್ಲೇಟ್ ಹಚ್ಚಿ ನೋಡ್ರಿ. ಬರ್ರೀಗ ಊಟ ಮಾಡಾಮಿ ನೋಡ್ರಿ. ಈಗ ಊಟ ಮಾಡಕತ್ತೀವಿ.
ಬರ್ರಿ ಊಟ ಮಾಡಮಿ.
ಮಾಡಿ ಮಾಡಿ ಊಟ ಮಾಡಿ ಮಾಡ್ರಿ. ಎಲ್ಲರಿಗೆ ಎರಡೆರಡು ಪುರಿ, ಏಳು ಪುರಿ ಇದೀವಿ ನೋಡ್ರಿ. ಬರ್ ಊಟ ಮಾಡಮ್ಮ. ಅವ್ರ ಪಪ್ಪನೂ ಊಟ ಮಾಡಕತ್ತಾರಂತಲ್ಲಿ.
ಏಳು ಪುರಿ.
ಹ್ಞೂ ಈಗ ಎರಡೆರಡು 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 ಇಲ್ಲೊಂದು.
ಅಚ್ಚಾ, ಒಂದಲ್ಲ.
ಹಾಂ, ಮಾಡಿ ಮಾಡಿ.
ಪಾಪ ಬಂದಿಟ್ಟು.
ಹ್ಞೂ, ಪಪ್ಪನ ಪಾಲಿನ ಒಂದು ಉಳ್ದಾವ, ಎಲ್ಲ ಒಂದೇ ತಿತ್ತಾನವ.
ಈಗ ನಮ್ಮ ಅಣ್ಣ ಏನು ನಮ್ಮ ಸಲುವಾಗಿ ಮ್ಯಾಗಿ ಮಾಡತ್ತಾರ, ಮಮ್ಮಿ ಸಲುವಾಗಿ, ನನ್ನ ಸಲುವಾಗ, ಅವ್ನ ಸಲುವಾಗ. ಹ್ಯಾಮ್ ಅಣ್ಣ ಮ್ಯಾಗಿ ಮಾಡತ್ತೆ ಮಾಡಿ.
ಈಗ ನೋಡ್ರಿ, ಅದು ಹಾಕಿ ನೀರಾಗಿ ಈಗ ಮ್ಯಾಗಿ, ಈಗ ಮಸಾಲೆ ಹಾಕ್.
ಸ್ವಲ್ಪ ಸೈಡ್ ಸೈಡಿಗೆ ಭೀ ಹಾಕ್ ನೋಡಿ. Guys, ಈಗ ನಮ್ಮ ಅಣ್ಣ ಈಗ ಎಲ್ಲ ಮಸಾಲೆ ಹಾಕ್ಲತ್ತಿ. ಯಾವ ಯಾವ ಮಸಾಲೆ ಹಾಕ್ತೀನಿ ಫಸ್ಟ್?
ನಂಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಹಾಕ್ಲತ್ತೀನಿ. ಸ್ವಲ್ಪ ಹಾಕ್ಲತ್ತೀನಿ ನೋಡ್ರಿ. ಉಪ್ಪು, ಖಾರ ಯಾವ್ದು ಹಾಕ್ಬೇಕು? ಇದೆಲ್ಲ ಅದು ಏ ಇದೇ ಹಾಕ್ತೀನಿ ಬಿಡು.
ಇದು ಎಲ್ಲ ಅದು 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 ಹಾಂ. ಏ ಇಲ್ಲಿದ್ದಿಲ್ಲ.
ಹಾಕ್ಲಿ ಇಷ್ಟು?
ಇದು ಏನೋ ಮಸಾಲ ಪೌಡರ್ ಹಾಕ ಹಾಕ.
ಇಷ್ಟ ಹಾ.
ಹ್ಞೂ, ಸ್ವಲ್ಪ ಹಾಕ.
ಏ ಖಾರ ಯಪ್ಪ, ನೀರ್ ನೀರು ನೀರು
ಇ- ಇವ ಮಸಾಲೆ ಪೌಡರ್ ಶಾಚೆ ತಿಂದನ. ಅಲ್ಲದ ಖಾರ ಅಲ್ಲತ್ತೀನಿ ಪರ್ ಇದು ಮಸಾಲೆ ಪೌಡರ್ ತಿಂದನ.
ಖಾರ ಅದ.
ಅದು ಮಸಾಲೆ ಅದ, ಅದು ಅದು ಪೂರಾ ಮಿಕ್ಸ್ ಮಸಾಲೆ ಅದ.
ಹ್ಮ್ ಅದೇ ಬೇಕು ನಂಗೆ.
ಅಲ್ಲ, ಅದು ಅವ ತಿಂದನು. ಕಚ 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 ನಂಗೆ ನೀರು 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 ಆಗಲ್ಲ ತಾನು.
ಧ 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 ಆಯ್ತು ಇಷ್ಟೇ.
ಅದಕ್ಕೆ ಫೈನಲಿ ಮ್ಯಾಗಿ ರೆಡಿ ಆಗ್ಯದ. ಸರಿ ಅಣ್ಣ, ಸ್ವಲ್ಪ ಈಗ ರೀ ಎಷ್ಟು ಚಂದ ಆಗದ ಮ್ಯಾಗಿ.
ಹ್ಮ್
ನಾ ಟೇಸ್ಟ್ ಮಾಡಿದ್ರೆ ಇಷ್ಟು ಚಂದ ಆಗದ, ಫುಲ್ ಮಸಾ ಮಲ ಮಸಾಲೆದಾರ ಆಗದ.
ಹೆಂಗದ ಮ್ಯಾಗಿ?
ಖರೆ ಬಿ ಚಂದ. ನೀ ಮೊದ್ಲ ಒಂದ್ಸತಿ ಮಾಡಿಲ್ಲ, ಫೀಕಾ ಫೀಕಾ ಎಲ್ಲಿ ಪರ್ ಇದು ಏ ಪ್ಲೀಸ್, ಏ ಸಾರಿ ಸಾರಿ ಸಾರಿ, ಅದು ಚಂದ ಐತಿ ಎಲ್ಲಕ್ಕಿಂತ.
ಅಪ್ಸು ನೀ अभी एक बार पनीर भी डालूंगा अगर हुआ तो।
ಏ ಹಾಂ ಲೇ, ಕಾಂಬಿನೇಷನ್ ಮೇಡಮ್.
है वैसे पनीर मैगी होती है,
ಪನ್ನೀರ್ ಮ್ಯಾಗಿ बात तो सही कह रहा है।
होती है। मम्मी खाई क्या पूछिए चलो।
एक सेकंड, ಮ್ಯಾಗಿ ತಯಾರಾಯ್ತು ತೊಂಬ. ಇಲ್ಲ ಅಣ್ಣ ಮ್ಯಾಗಿ ತೊಂಬರ್ಲತ್ತಾರ. ಸರಿ, ಮಮ್ಮಿ ತಿನ್ನಲ್ಲ ಅಂತ. ಏ
ಮಾಸ್ಟರ್ ಪೀಸ್.
ಅಷ್ಟು ಪೀಸ್ ಮಾಡ್ಕ ಬಂದ ನೋಡ್ರಿ.
ನಾ ನೋಡ್ರಿ ಓದ್ಲತ್ತಿದ, ಇವನಿಗೆ ಹಸು ಆಲತ್ತಿತ್ತು. ಸೊ ನಮ್ಮ ಮಮ್ಮಿ ನೋಡ್ರಿ ಮಾಡ್ಲಕ್ಕ.
ಅವತ್ತಿನ ದಿನ ನ್ಯಾಪ್ರೆ ಸ್ವಲ್ಪ ಹಂಗಾಗಿಲ್ಲ, ಪರ ಇದು ಚಂದ.
ಅದು ಚಂದಿತ್ತು, ಇದು ಚಂದಿತ್ತು, ಇದು ಚಂದಿತ್ತು ಇತ್ತು.
ಇದು ಇದು
ಏನದ अच्छा
ಅದ ಅದ ಸರಿ, ಖರೀಬೇದ ಖರೀಬೇದ
वाई तुझे प्रोनाउंसिएशन भी नहीं आती थी कन्नड़ा में।
ಅವೇ
हैंग ಆಗದ್ ಮಿಕ್ಕಿ
ಮಸ್ತಾಗಿ ನೋಡ್ರಿ ಈಗ ರೀ, ಹ್ಯಾಂಗ ಗರ್ಮ ಗರಂ. ನೀವು ಒಂಚೂರು ಮಾಡಿ ನೋಡ ಸೂಪ್.
ಏನು? अरे जानबूझ के नहीं बनाया मैंने, कारण उसके पीछे है जो अभी तुझे पता चल जाएगा जल्दी।
ಯಾಕ
ಸೂಪ್ ವಾಲ ज़्यादा ಸೂಪ್ದಾಗ ಜಾಸ್ತಿ ಟೇಸ್ಟ್ ಇರ್ತದೆ ಇದ್ರಾಗ.
ಎಂತದ
ಹ್ಞೂ ಅದಕ್ಕೆ ಹ್ಞೂ
ಇದು ಕಾರಣ ಹಾಗೆ
ಇದನ್ನೇ ಜಾಸ್ತಿ ಹೊಟ್ಟೆ ತುಂಬ್ತಾ, ಅದನ್ನೇ ತುಂಬಲ್ಲ ಅಷ್ಟು.
ಬರುತ್ತೀನಿ.
ನೋಡ್ರಿ ಈಗ ನಮ್ದು ಇಬ್ರು ಸಾಂಬಾರು ಓದ್ಕೋತ ಕುಂತಾರ. ಊಟ ಆಗ್ಬೇಕೇನು ಡೈರೆಕ್ಟ್ ಈಗ ಸಿಗ್ಲಕತ್ತಾರ ನಿಮ್ಗೆ ಅನ್ಸ್ಲತ್ತಿರ್ಬೇಕು. ಹಂಗೇನಿಲ್ಲ, ಇಲ್ಲಿ ನೋಡೋಣ ಕಸದು ಎಲ್ಲ ಗುಡ್ಸಿ ಮಾಡಿ ನೀಟಾಗಿ ಎಲ್ಲ ಹಾಸಿಗೆ ವಾಪಸ್ಸೆ ಮಡ್ಚಿ ಮಾಡಿ ಇಟ್ಬಿಟ್ಟೀನಿ. ನಮ್ದು ಇಬ್ರು ಸಾಂಬಾರು ಟ್ಯೂಷನ್ಗದು ಹೋಗಿ ಕೇಸಿಂದ್ರ ಬಂದ ನೋಡ್ರಿ, ಮನೆ ನಿಂದ ಫೋನ್ ಬಂದಿತ್ತು. ಮತ್ತು ಇನ್ನೊಂದು ಏನಂದ್ರೆ ನೋಡ್ರಿ, ನಾಳೆಗೆ ಇಪ್ಪತ್ತೆಂಟು ತಾರೀಕು ನೋಡ್ರಿ ಶಿವಲಾಲ್ ಜಯಂತಿ ಅದ ರೀ ಡೆಲ್ಲಿದಾಗ. ತೋ ನಮ್ಮ ಮನೆ ಕಡೆ ನಿಂತ ನಮ್ಮ ಅಣ್ಣ ತಮ್ಮದವ್ರು ಎಲ್ಲರೂ ಹೊಂಟಾರ, ನಮ್ಮ ಕಸನ್ ಬ್ರದರ್ಸ್ ಎಲ್ಲ ಹೊಂಟಾರ್ರಿ. ತೋ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಯದ್ರಿ.
Happy happy happy
ಹ್ಞೂ ಈಗ ಆಚಲ್ದಾಗ ಈಗ ಅವ್ರು ಎಲ್ಲರೂ ನೋಡ್ರಿ ಮಥುರಾ ಬಂದಾರಂತ.
happy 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 happy.
ಈಗ ಎಂಟು ಗಂಟೆ ಆಲಾಗತ್ತದ, ಈಗ ಮಥುರಾ ಹೇಳಿದಾರಂತ. ಇನ್ನೊಂದು ಎರಡು ಮೂರು ಹನ್ನೊಂದರ ತನಕ ಡೆಲ್ಲಿ ರೀಚ್ ಆಗ್ಬಿಡ್ತಾರೆ. ಅವ್ರಿಗೆಲ್ಲರಿಗೆ ಹೋಟೆಲ್ದೆಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡ್ಯಾರ್ರಿ. ತೋ ಹಿಂಗದ ನೋಡ್ರಿ. ತೋ ಯಾರ ಕಡೆ ನಿಂತ ಇದು ಫಂಕ್ಷನ್ ಅರೇಂಜ್ ಆಗ್ಯದ ಅಂದ್ರೆ ಉಮೇಶ್ ಜಾಧವ್ ಅವ್ರ ಕಡೆ ನಿಂತ ಇದು ಅರೇಂಜ್ ಆಗ್ಯದ ನೋಡ್ರಿ. ತೋ ಹಿಂಗದ ನೋಡ್ರಿ ಫ್ರೆಂಡ್ಸ.
ಅವ್ರು ನಮ್ಮ ನಾನಾರ.
ಹಾ, ನಿಮ್ ನಾನ ಹರಪ್ಪ, ನಿಮ್ ನಾನ ಹರ. ಸೊ ನನಗಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ಲಕತ್ತ ನೋಡ್ರಿ ಫ್ರೆಂಡ್ಸ್. ಇಬ್ರು ಟ್ಯೂಷನ್ ಬಂದ್ರು, ಬಂದ್ ಬಳಕ
ಇಲ್ಲಿ ಏರ್ಪೋರ್ಟ್, ಬಸ್ ಸ್ಟ್ಯಾಂಡ್, ಕ್ಯಾಬ್ ಎಲ್ಲ ಅವರೇ ಹ್ಯಾಂಡಲ್ ಮಾಡ್ತಾರ.
ನೋ ಹಾ ಆಯ್ತು, ಅವರಿಗೆ ಹ್ಯಾಂಡಲ್ ಮಾಡ್ತಾರೆ. ನೀ ನೀ ಬರಿ. ಅವ್ರು ಅಷ್ಟೇ ಎಕ್ಸೈಟ್ಮೆಂಟ್ದಾಗ ಅದ, ನಾನು ಅಷ್ಟೇ ಎಕ್ಸೈಟ್ಮೆಂಟ್ದಾಗ ಇದ್ದೀನಿ.
ಅವ್ರ ಅವ್ರ ಇಲ್ಲ, ನಾನೇ ಎಲ್ಲ ಹ್ಯಾಂಡಲ್ ಮಾಡ್ತಾರ, ನೀ ಇದು ಹ್ಯಾಂಡಲ್ ಮಾಡ್ಬೇಕು.
ಹಾ ಸರ್ ಇಬ್ರು ಟ್ಯೂಷನ್ ಇಂದ ಬಂದ್ರು, ಬಂದ್ ಕೇಸೆ ಚಾದು ಬಿಸ್ಕಿಟ್ ಅದು ತಿಂದ್ ಕೇಸಿಂದ್ರ ನೋಡ್ರಿ ಕುಂತಾರ. ಅವ್ರ ಪಾಪ ಫೋನ್ ಮಾಡಿರು, ಮತ್ತ ನಮ್ಮ ಅಣ್ಣ ತಮ್ಮದವ್ರು ಫೋನ್ ಮಾಡಿದ್ರು, ನಮ್ಮ ಭಾಬಿದವ್ರು ಫೋನ್ ಮಾಡಿದ್ರು, ಎಲ್ಲರೂ ಮಾತಾಡ್ದೇವ್ರಿ. ಎಲ್ಲರೂ ಸಿಕ್ಕಾಪಟ್ಟೆ ಖುಷಿ ಆತದಲ್ರಿ ಫ್ಯಾಮಿಲಿದವ್ರು ಹೊಂಟಾರ ಅಂತಂದ್ರ. ಬಟ್ ಇನ್ನೊಂದ್ ಏನದ ಅಂದ್ರ, ಏ ನೋಡ್ ಚಿಕ್ಕೊಂದು ನಾಳೆ ಸುಟ್ಟಿ ಅದ ರೀ, ನಾಡ್ದು ಮತ್ತೆ ಪೇಪರ್ ಅದ. ಒಂದೇ ಭಾಳ ದೊಡ್ಡ ಪ್ರಾಬ್ಲಮ್ ಆದಂಗೆ ಆಗ್ಬಿಟ್ಟದ್ರಿ ನನಗೆ. ಏನು ಮಾಡ್ಬೇಕು ಏನು ಬಿಡ್ಬೇಕಂತ ಅಲ್ಲತ್ತೀನಿ. ಬಟ್ ಚಿಕ್ಕೋಲತ್ತನ ಇಲ್ಲಿ ಮಮ್ಮಿ ನಾ ಮ್ಯಾನೇಜ್ ಮಾಡ್ಕೋತೀನಿ ಅಂತಲತ್ತನ. ಬಟ್ ಏನೇನು ಆಗ್ತದೋ ಏನು ಬಿಡ್ತದೋ ಗೊತ್ತಿಲ್ಲ. ಟ್ಯೂಷನ್ ಮ್ಯಾಮ್ರೆ ಸ್ಟ್ರಿಕ್ಟ್ಲಿ ಬ್ಯಾಡ ಅಂದಾಳ. ಈಗ ಆಕಿಗೂ ಫೋನ್ ಮಾಡ್ತೀನಿ ರೀ ಫಸ್ಟ್, ಆಕಿ ಏನಂತ ಕೇಳ್ತೀನಿ. ಅಲ್ಲಿ ನೀನು ಬಂದ್ಬೇಕು, ಇನ್ನೂ ಒಂದು ಎರಡು ತಾಸು ಓದಿಸವ ಅಂತೀನಿ. ಹ್ಞೂ ಅಂತಂದ್ರೆ ಹೋಗಮ್ರಿ, ಇಲ್ಲ ಅಂತಂದ್ರೆ ನೋಡಮ್ರಿ ನೀವು ಬಿಟ್ಟೆ ಹೋಗ್ಬೇಕಾಗ್ತದ್ರಿ.
भाई मेरे को नहीं पता भाई, मैंने तेरा वो पहले वो ना वो कौन सा थोड़े जाता था
ಈಗ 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 ಜಲ್ದಿ ಜಲ್ದಿ ಕೆಲಸ ಮಾಡಿ, ಜಲ್ದಿ ಜಲ್ದಿ ಕೆಲಸ ಮಾಡ್ರಿ. ಇಲ್ಲಿ ನೋಡ್ರಿ ನಮ್ಮ ಸಾಬರ್ ಇಬ್ರು ಕೆಲಸ ಮಾಡ್ಲಕತ್ತಾರ. ಮಿಕು ನೀ ಏನು ಮಾಡ್ತಿ ಮಮ್ಮ?
साइंस ನಾಗ ನಾನು ವರ್ಡ್ ಮೀನಿಂಗ ಮಾಥಾ
ಹ್ಞೂ ಹ್ಞೂ ಚಿಕ್ಕು ನೀನು?
True false
S S T.
ಹ್ಞೂ ಚಲೋ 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 ಮಾಡ್ರಿ ಮಮ್ಮ, ಚಂದ ಓದ್ರಿ ಇಬ್ರು.
science sixty science किसी मम्मी के इतना तड़ा
ಹ್ಞೂ ಹಂಗೆ ಇನ್ನೂ ಬದ್ನಿಕಾಯಿ ಪಲ್ಯ ರೈಸ್ ಅದಲ್ರಿ, ಬಿಸಿ ಬಿಸಿ ಒಂದಿಷ್ಟು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ರೀ. ಜಾಸ್ತಿನೇ ಹಿಟ್ಟು ನಾದ್ಕೊಲತ್ತೀನಿ, ಬೆಳಗ್ಗೆನೂ ಪರೋಟದು ಮಾಡಕ್ಕೆ ಬೇಕಲ್ರಿ. ಯಾಕಂದ್ರೆ ನಾಳೆ ನಿಮ್ಗೆಲ್ಲರಿಗೂ ಗೊತ್ತದ, ನಾಳೆ ಶಿವಲಾಲ್ ಜಯಂತಿ ಅದ ನೋಡ್ರಿ ಫ್ರೆಂಡ್ಸ್. ನನ್ಗ್ರೆ ಸಸ್ಪೆನ್ಸಾಗಿ ಇಡೋದು ಬಿಲ್ಕುಲ್ ಆಗಲ್ಲ ಆಗ್ಯದ. ನನ್ನ ಹೊಟ್ಟೆ ಫುಲ್ ಗದ ಗದ ಗುದು ಗುದು ಅಲ್ಲಕತ್ತದ. ಸೊ ಹಂಗಂತ ಕೇಸಿನ ಈಗ ಒಂದು ಸ್ವಲ್ಪ ಎಷ್ಟ ಹಿಟ್ಟು ನಾದಲ್ರಿ, ಬೆಳಗ್ಗೆ ಪರೋಟಾದು ಮಾಡ್ಕೊ ಬರ್ತದ.
ಗದು ಗದು ಗುದು ಗುದು ಗದ ಗದ ಕುತು ಕುತು ಗದ ಗದ ಗುದು ಗುದು.
ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡ್ಕೊಂಡೆ ಮನ್ಕೋಬೇಕಂತ ಅಲ್ಲಕತ್ತೀನಿ ರೀ. ಮತ್ತು ನಮ್ಮ ಸಂತೋಷ್ ಅವರು ಗೋಧಿ ಹೆಂಗೆ ಕೊಯ್ದಾರ ನೋಡಿದ್ರಿ ನೀವು? ಗೋಧಿ ಕೊಯ್ದಿಲ್ರಿ ಅವ, ಗಿಡನೇ ಕಿತ್ಯಾನ್ರಿ ಅವ. ನೋಡಿರ್ಬೇಕು ನೀವೆಲ್ಲರೂ ಹ್ಯಾಂಗೆ ಮಾಡ್ಯಾನ ಅಂತ ಕೇಸಿನ. ಸೊ ಹಿಂಗದ ನೋಡ್ರಿ, ಸಣ್ಣದ ಲೈಫ್ ಅದ ರೀ ಫ್ರೆಂಡ್ಸ್, ಖುಷಿ ಖುಷಿನಿಂದ ಇರಾಮ್ರಿ.
ನೋಡ್ರಿ ಗಾಯ್ಸ್, ಬ್ಯಾಡ್ ಲಕ್ ಲಿಂತ ನನ್ನ ಕೈ ಇದು ಆಯ್ತು.
ಏನಾಯ್ತು? ಏನ್ ಮಾಡ್ಕೊಂಡಿ? ಏನ್ ಮಾಡ್ಕೊಂಡಿದ
ಇಲ್ಲ ಅರೇ ಈಗ
ನೋಡ್ರಿ? ನಾ ಈಗ ಚಪಾತಿ ಲಟಾಸ್ಕೋಬೇಕಂತ ಅಲ್ಲಕತ್ತೀನಿ. ಈಗ ಹಿಟ್ಟದು ಎಲ್ಲ ನಾಲ್ಕು ಕೇಸಿನ ನೆನ್ಲಿಕ್ಕೆ ಇಟ್ಬಿಟ್ಟಿ ನೋಡ್ರಿ. ಇವ ನೋಡ್ರಿ ಹೆಂಗ್ ನೋಡಕತ್ತಾನ. ಇಷ್ಟೊತ್ತನ ಚಲೋ ಒಂದ್ ಅರ್ಧ ಗಂಟೆ ನಾನು ಭಾವಿ ಆಯಿ ಎಲ್ಲರೂ ಮಾತಾಡಕತ್ತಿದ್ರಿ.
ಹ್ಮ್
ಬರಲತ್ತಿರಿ, ಊರಿಗೆ ಹೋಲತ್ತಿರೇನು ಹಂಗ ಹಿಂಗ ಅಂತ ಕೇಳತ್ತಿರು. ನೋಡ್ರಿ ಭಾಂಡೆ ಅದು ಎಲ್ಲ ತೊಳೆದಿ ಮಾಡಿ ಕೇಸಿನ ಇಟ್ಬಿಟ್ಟಿನಿ. ಇಷ್ಟು ದಿನ ಇತ್ತು ಇಲ್ಲಿ ಇರ್ಲತ್ತೀವಲ್ರಿ, ಒಂದು ಅಟ್ಯಾಚ್ಮೆಂಟ್ ಆಗ್ತದಲ್ರಿ ಎಲ್ಲರಿಗೆ. ಅವ್ರು ಅಲ್ಲತ್ತಿರು ಹೌದು, ಅವ್ರು ಅದೇ ಅಲ್ಲತ್ತಿರು, ನೀವು ಭಾಳ ಒಳ್ಳೆಯರಿದ್ದೀರಾ, ಬಹುತ್ ಅಚ್ಚೆ ಹೋ, ಐಸೆ ವೈಸೆ ಲೋಗ್ ನಹಿ ಹೋ ಅಂತ ಕೇಸಿ ಅಲ್ಲತ್ತಿರು. ಸೊ ನೋಡ್ರಿ ನಾವು ಹೆಂಗಿರ್ತೀವಿ ಹಂಗೆ ನಮ್ಮ ಮುಂದಿನವ್ರು ಟ್ರೀಟ್ ಮಾಡ್ತಾರೆ ಹೌದಿಲ್ಲ. ಸೊ ಭಾಳ ಒಳ್ಳೆಯವ್ರ, ಬಹುತ್ ಅಂತಾರಲ್ಲ, ಬಹುತ್ ಅಚ್ಚೆ ಅಂತಾರಲ್ಲ ಹಂಗಾರ ನೋಡ್ರಿ ಎಲ್ಲರೂ. ಸೊ ಖುಷಿ ಆಗ್ತದ್ರಿ ಫ್ರೆಂಡ್ಸ್, ಹೌದಿಲ್ಲ. ಬರ್ರಿ ಚಪಾತಿ ಮಾಡಮೇನು ಅನ್ನಪ್ಲಿಲ್ಲ ಅಡಪ್ಲಿಲ್ಲ, ಹೌದಿಲ್ಲ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ನಮ್ಮ ಸಲ ಫುಲ್ಕೆ ಮಾಡ್ಲತ್ತಾಳ ನೋಡ್ರಿ.
ಹ್ಮ್ ಬಿಸಿ ಬಿಸಿ ಫುಲ್ಕೆ ನಡ್ದದ ನೋಡ್ರಿ. ಈ ಕಡೆ ಪಲ್ಯನೂ ಗರಂ ಆಲಕತ್ತದ, ಬದ್ನಿಕಾಯಿ ಪಲ್ಯ ಗರಂ ಆಲತ್ತದ. ಮತ್ತಂದ್ರ ಈ ಕಡೆ ನೋಡ್ರಿ ಈಗ ಬಿಸಿ ಫುಲ್ಕೆ ರೆಡಿ ಆಲಕತ್ತವ. ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಈಗ ಊಟ ಮಾಡಮ್ ಬರ್ರಿ. ಊಟದಾಗ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಉಪ್ಪಿನಕಾಯಿ, ಬದ್ನಿಕಾಯಿ ಪಲ್ಯ ವಿತ್ ರೈಸ್ ಅದ ನೋಡ್ರಿ. ಈಗ ಬರ್ರಿ ಈಗ ಊಟ ಮಾಡಮ್.
ಬರ್ರಿ ಊಟ ಮಾಡಮಿ.
ಬರ್ರಿ ಊಟ ಮಾಡಮಿ.
ಊಟ ಮಾಡಮ್ ಬರ್ರಿ.
ಮಸ್ತನತ್ತ ಬದ್ನಿಕಾಯಿ ಪಲ್ಯ ಬಿಸಿ ಫುಲ್ಕೆ ವಿತ್ ರೈಸ್ ಅದ ನೋಡ್ರಿ. ಬರ್ರಿ ಈಗ ಊಟ ಮಾಡಮ್ರಿ. ಹೆಂಗಾಗ್ಯದ ಮಮ್ಮ? ಏ ಭಾರಿ. ಅವ್ರಿಗೆ ಹೆಂಗ್ ಕೇಳಿದ್ರು ಮಸ್ತ್ ಅಂತಾರ್ರಿ ಅವ್ರು.
ಹ್ಮ್ ಹ್ಮ್
ಹ್ಮ್ ಅವ್ನಿಗೆ ಗರ್ಮಿ ಹತ್ತದ ಮುಖ ತಕೊಂಬಂದನ್ರಿ ಅವ ಯವ್ವ ತಾಯಿ. ಮತ್ತೆ ಹಂಗೆ ಹಿಟ್ರನು ಹಚ್ತಾರ್ರಿ ಸಂಗಟ. ಈಗ ನೋಡ್ರಿ ಮತ್ತೆ ಹಿಟ್ರ ಹಚ್ತಾರ ಈಗ, ಮತ್ತೆ ಈಗ ಮುಖ ತಕೊಂಬಂದನ್ರಿ. ಈಗ ನೋಡ್ರಿ ಈಗ ನಮ್ದು ಊಟ ಅದು ಎಲ್ಲ ಐತ್ ನೋಡ್ರಿ. ನೋಡಿ ಹಂಗೆ ಜಗಳ ಆಡ್ಲಕತ್ತಾರ ನೋಡ್ರಿ. ಬ್ಲಾಗಿಗೆ ಈಗ ಎಂಡ್ ಮಾಡ್ಬೇಕಂತ ಅಲ್ಲತ್ತೀನಿ.
ಮಮ್ಮಿ ಮದು ಬದುತಿ.
ಚಿಕ್ಕು ಮಿಕ್ಕು ಎಲ್ಲರಿಗೂ ವಿಡಿಯೋ ಇಷ್ಟ, ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್.
ಹಾಂ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ತಗೋತಿ. ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀವಿ ನೋಡ್ರಿ.
ಬೋಲ್.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವ್ರು ಅನ್ಕೊಂಡು ಬದಾಗ ಬಳಮ್ರಿ.
ಚಿಕ್ಕಿ.
ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಎಂಡ್ ಮಾಡಮ್ಮಿ.
ನಮ್ಮೋರು, ನೀವು ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ಶುಭರಾತ್ರಿ ಎಲ್ಲರಿಗೂ, ಬಾಯ್ ಬಾಯ್.
ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಒಳ್ಳೇದು ಮಾಡಲಿ.